ವಿದೇಶಿ ಬಾತುಕೋಳಿ ಸಾಕಿದಂತ ದರ್ಶನ್ಗೆ ಸಂಕಷ್ಟ ಎದುರಾಗಿದೆ. ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ Summons ನೀಡಲಾಗಿದೆ. ವಿದೇಶಿ ಬಾತುಕೋಳಿಯನ್ನ ಸಾಕಿರುವಂತಹ ಕಾರಣ T. Narasipura Court ನಿಂದ Summons ಜಾರಿಯಾಗಿದೆ. ವಿಚಾರಣೆಗೆ ಹಾಜರಾಗಬೇಕು ಅಂತ ಈಗ ಕೋರ್ಟ್ ಇಬ್ಬರಿಗೂ ಕೂಡ Summons ಅನ್ನ ಕೊಟ್ಟಿದೆ. ಜುಲೈ ನಾಲ್ಕಕ್ಕೆ ಇಬ್ಬರು ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ವಿದೇಶಿ ಬಾತುಕೋಳಿಯನ್ನ ಸಾಕಿರುವಂತಹ ಕಾರಣಕ್ಕೆ ಬಾರ್ ಹೆಡೆಡ್ ಗೂಸ್, ಇದು ವಿಶಿಷ್ಟವಾದಂಥ ಬಾತುಕೋಳಿ ಸಾಕಾಣಿಕೆ. ಈ ಒಂದು ಬಾತ್ಕೋ ಬಾತುಕೋಳಿಯನ್ನು ಅವರು ಸಾಕಾಣಿಕೆ ಮಾಡಿದ್ದಾರೆ. ಕೆಂಪಯ್ಯನ ಹುಂಡಿಯ ದರ್ಶನ್ ತೋಟದ ಮೇಲೆ ದಾಳಿ ಮಾಡಿದಾಗ ಈ ವಿಚಾರ ಗೊತ್ತಾಗಿದೆ. ವಿದೇಶಿ ಪ್ರಭೇದದ ಬಾತುಕೋಳಿ ವಶಕ್ಕೆ ಪಡೆದಿದ್ರು. ಮಧ್ಯ ಏಷ್ಯಾದಿಂದ ವಲಸೆ ಬಂದಿದ್ದಂಥ ಬಾತುಕೋಳಿಗಳು ವನ್ಯಜೀವಿ ಸಂರಕ್ಷಣೆಯ ಕಾಯ್ದೆಯಡಿ ಇದು ಅಪರಾಧ ಆಗುತ್ತೆ. ಬಾತುಕೋಳಿಗಳನ್ನು ಸ್ನೇಹಿತರು ನೀಡಿದ್ರು ಅಂತ ಇವರು ಸ್ಪಷ್ಟನೆ ಕೊಟ್ಟರು ಕೂಡ ನಿಷೇಧಿತ ವನ್ಯ ಪಕ್ಷಿಗಳನ್ನು ಸಾಕೋ ಹಾಗಿಲ್ಲ ಅಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ನಮ್ಮ ಪ್ರತಿನಿಧಿ ರಾಮ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಮ್, ಇದೀಗ ಈ ವಿದೇಶಿ ಬಾತುಕೋಳಿಗಳನ್ನ ಸಾಕುವಂಥದ್ದು ಏನಿದೆ ಅದು ಲೀಗಲ್ ಅಲ್ಲ ಅನ್ನೋದು ಕೂಡ ತಿಳಿಸಲಾಗುತ್ತೆ ಈಗ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ವರ್ಷಗಳಿಂದ ಇವರು ಸಾಕ್ತಾ ಇದ್ರು, ಹೇಗೆ ಅವ್ರಿಗೆ ಬಂತು ಫಾರ್ಮ್ ಹೌಸ್ಗೆ, ಇದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಜೊತೆಗೆ ಕೊಟ್ಟಿರುವಂಥ ಸಮನ್ಸ್ನಲ್ಲಿ ಏನಿದೆ ಅಂತ, ಯಾವತ್ತು ಹಾಜರಾಗಬೇಕು?
ಅವಿನಾಶ್, ನಟ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೈಸೂರು ತಾಲೂಕಿನ ಕೆಂಪಯ್ಯನ ಹುಂಡಿಯಲ್ಲಿ ಏನು ಅವ್ರದ್ದು ಫಾರ್ಮ್ ಹೌಸ್ ಇದೆ, ಅಲ್ಲಿ ವಿಶೇಷ ಪ್ರಭೇದದ ಮತ್ತೆ ನಿರ್ ನಿಷಿದ್ಧವಾದಂತಹ ಪಕ್ಷಿಯನ್ನ ಸಾಕಿರುವಂಥದ್ದು ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯವರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು. ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಿ ನಂತರ T. Narasipura ನ್ಯಾಯಾಲಯದಲ್ಲಿ ಏನು ಚಾರ್ಜ್ ಶೀಟ್ ಸಹ ಸಲ್ಲಿಸಲಾಗಿತ್ತು. ಇದಾದ ನಂತರ ಅದು ವಿಚಾರಣೆಗೆ ಬರೋದಿತ್ತು. ಇದೀಗ ಏನು ಜುಲೈ ನಾಲ್ಕರಂದು ಏನು ನಟ ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಆ ಒಂದು ಏನು ಫಾರ್ಮ್ ಹೌಸ್ ಅನ್ನು ನೋಡ್ಕೊಳ್ತಾ ಇದ್ದಂತಹ ಮ್ಯಾನೇಜರ್ಗೆ Summons ಅನ್ನು ಜಾರಿ ಮಾಡಲಾಗಿದೆ. ಖುದ್ದಾಗಿ ಜುಲೈ ನಾಲ್ಕಕ್ಕೆ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತೇಳಿ ಸೂಚನೆ ನೀಡಲಾಗಿದೆ. ಹೀಗಾಗಿ ಈ ಒಂದು ಪ್ರಕರಣದ ವಿಚಾರಣೆಗಾಗಿ ನಟ ದರ್ಶನ್, ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮ್ಯಾನೇಜರ್ ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ಪ್ರಮುಖವಾಗಿ ಇಲ್ಲಿ ಅವರ ಫಾರ್ಮ್ ಹೌಸ್ನಲ್ಲಿ ಸಾಕಷ್ಟು ವಿವಿಧ ಪ್ರಭೇದದ ಪ್ರಾಣಿ ಪಕ್ಷಿಗಳನ್ನ ಸಾಕಿರುವಂತದ್ದಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಏನು ಬಾರ್ ಹೆಡೆಡ್ ಗೂಸ್ ಅಂತೇಳಿ ವಿಶೇಷವಾದಂತಹ ವಿಭಿನ್ನ ತಳಿಯ ಒಂದು ಪಕ್ಷಿ ಇದೆ. ಇದು ನಿರ್ ನಿಷಿದ್ಧ ಇರ್ತದೆ, ಯಾರೂ ಇದನ್ನ ಸಾಕೋಗಿರೋದಿಲ್ಲ. ಆದ್ರೆ ಅವ್ರ ಫಾರ್ಮ್ ಹೌಸ್ನಲ್ಲಿ ಇದನ್ನ ಸಾಕ್ತಾ ಇದ್ದಾರೆ ಅಂತೇಳಿ ಅರಣ್ಯ ಇಲಾಖೆಯವರಿಗೆ ಒಂದು ಮಾಹಿತಿ ಲಭ್ಯವಾಗ್ತದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೋಗಿ ಅಲ್ಲಿ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಆ ಪಕ್ಷಿಗಳು ಅಲ್ಲಿರ್ತವೆ. ಆ ಪಕ್ಷಿಗಳನ್ನ ವಶಕ್ಕೆ ತೆಗೆದುಕೊಂಡು ನಂತರ ಏನು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾರೆ. ತನಿಖೆ ಈಗಾಗಲೇ ಮುಕ್ತಾಯವಾಗಿದ್ದು ನ್ಯಾಯಾಲಯಕ್ಕೆ ಒಂದು ಏನು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲಾಗಿದೆ. ಆ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರುವಂತೆ ಈಗ Summons ಅನ್ನು ಜಾರಿ ಮಾಡಲಾಗಿದೆ.
ಓಕೆ
ನ್ಯಾಯಾಲಯದಲ್ಲಿ ಕಾರ್ಯಕಲಾಪಗಳ ನಂತರ ಅವರು ಸಾಕಿರೋದ್ರ ಬಗ್ಗೆ ಮತ್ತೆ ಎಲ್ಲಿಂದ ಬಂತು ಇವೆಲ್ಲವೂ ಸಹ ವಿಚಾರಣೆಯಲ್ಲಿ ಗೊತ್ತಾಗ್ತದೆ.
ಓಕೆ ಧನ್ಯವಾದ ರಾಮ್.
ಅವಿನಾಶ್.